ನಮ್ಮ ಇಲಾಖೆಯಲ್ಲಿ
ಅದು ಕೆ ಕೆ ಆರ್ ಡಿ ಬಿ ಸೇರಿಸಿ ಎಷ್ಟಾಗುತ್ತೆ ಸರ್ ನಾಳೆ?
ಕೆ ಕೆ ಡಿ ಬಿ ಸೇರಿಸಿ ಕೆ ಕೆ ಡಿ ಒಟ್ಟು ಎಂಟುನೂರ ಎಪ್ಪತ್ಮೂರು, ಅದು ನಾನೂರ ನಲವತ್ತಕ್ಕೆ ಟೆಂಡರ್ ಪ್ರೊಸೆಸ್ ಮುಗಿದೋಗಿದೆ. ಅವರೀಗ ಕೆಲಸ ಮಾಡಕ್ಕೆ ರೆಡಿ ಆಗಿದ್ದಾರೆ. ಉಳಿದಿರೋದು ಕೂಡ ಈಗ Second phase ಅದು ರೆಡಿ ಆಗ್ತಾ ಉಂಟು.
Second phase.
ಬಹುಶಃ ಮುಂದಿನ ತಿಂಗಳಲ್ಲಿ ನಾವೆಲ್ಲ ಟೆಂಡರ್ ಕರಿತೀವಿ. ಅದು ಇನ್ನೊಂದು ಎರಡು ಎರಡು ತಿಂಗಳು ಮೂರು ತಿಂಗಳಲ್ಲಿ ಅದು ಕೂಡ ಪ್ರಾರಂಭ ಮಾಡುವಂಥ ಹಂತಕ್ಕೆ ತಗೊಂಡ್ಬಂದ್ಬಿಡ್ತೀವಿ.
ಅದು ನಾಳೆ ಎಷ್ಟು ಕೋಟಿ ಅನುದಾನಕ್ಕೆ ಚಾಲನೆ ಸಿಗುತ್ತೆ ಅಂತ ಸರ್?
ನಾನೂರ ನಲವತ್ತು ನಾನೂರ ನಲವತ್ತು ಇನ್ನು ಉಳಿದಿರುವಂಥ ಮುನ್ನೂರ ಇಪ್ಪತ್ತು ಮುನ್ನೂರ ಮೂವತ್ತು ಕೋಟಿ ಇದೆ ಆ, ಈ- ಈ ಒಂದು ಪ್ಯಾಕೇಜಲ್ಲಿ.
ನಾಳೆ
ಅದು ಬಿಟ್ಟು ಕೂಡ ಇನ್ನು ಬೇರೆ ಕಾಮಗಾರಿಗಳಿದೆ. ಅದನ್ನ ಅದನ್ನ ಹಾ, ಇನ್ನೂ ನಾನೂರ ಮೂವತ್ತು ಕೋಟಿ ಇದೆ.
ಇನ್ನ ನಾನ್ನೂರ ಮೂವತ್ತು ಕೋಟಿ.
ಸೊ ಆ ನಾನೂರ ಮೂವತ್ತು ಕೋಟಿಗೆ ಈಗಾಗಲೇ ಟೆಂಡರ್ ಎಲ್ಲ ರೆಡಿ ಆಗ್ತಾ ಉಂಟು. ಅದನ್ನು ಕೂಡ ಈ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಅದನ್ನು ಎಲ್ಲ ಕಡೆ ಶುರು ಮಾಡಿಬಿಡ್ತೀವಿ. ಆದರೆ ಒಂದು ಕಾರ್ಯ ಇದನ್ನು ತಡ ಮಾಡೋದು ಬೇಡ ಅಂತ ಹೇಳಿ ಎಲ್ಲವನ್ನು, ಯಾಕಂದ್ರೆ ಕೆಲವು ಕಡೆ ಜಾಗ ಸಿಕ್ಕಿಲ್ಲ ಮತ್ತು ಅಲ್ಲಿ ಸ್ವಲ್ಪ ಸ್ಥಳ ಪರಿಶೀಲನೆ ಮಾಡ್ತಾ ಇದ್ದೀವಿ, ಟೆಕ್ನಿಕಲ್ ಕೆಲವು ಇಶ್ಯೂಸ್ ಇದೆ, ಅದಕ್ಕೋಸ್ಕರ ಸ್ವಲ್ಪ ತಡ ಆಗ್ತದೆ.
ಟೆಕ್ನಿಕಲ್ ಪ್ರಾಬ್ಲಮ್ಸ್.
ಅದಕ್ಕೆ ಎಲ್ಲ ನಾವು ಕಾಯೋದು ಬೇಡ ಅಂತ ಹೇಳಿ ಇವತ್ತು ಇವತ್ತು ಮಾಡ್ತಾ ಇದ್ದೀವಿ. ಇದು ಬಹಳ ಒಳ್ಳೆ ಪ್ರೋಗ್ರಾಮ್ ನಡೀತದೆ.
ಸರ್, ಈಗ ಇದ್ದ ಆಸ್ಪತ್ರೆಯಲ್ಲಿ ಸಿಬ್ಬಂದಿ ಸಮಸ್ಯೆ, ಟೆಕ್ನಿಷಿಯನ್ ಸಮಸ್ಯೆ ಇವೆಲ್ಲ ಇದೆ. ಇವೆಲ್ಲ ಆದಷ್ಟು ಜಲ್ದಿ ಪ್ರಾಬ್ಲಮ್ಸ್
ಎಲ್ಲ ಮಾಡ್ತಾ ಇದ್ದೀವಿ. ಈಗ ಸಿಬ್ಬಂದಿ, ಈಗ ಡಾಕ್ಟರ್ಸು ಎಲ್ಲ M B B S M ಡಿಗಳು ಎಲ್ಲರೂ ಕೂಡ ಈಗ ಆ, ಮೊನ್ನೆ ಆ, ರಾಜ್ಯಪಾಲರು ಕೂಡ ನಮ್ಮ ತಿದ್ದುಪಡಿ ಏನು ಒಂದು ಮಾಡಿದ್ದು ಅದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಆರ್ಡಿನೆನ್ಸ್ ಕೂಡ ಸುಗ್ರೀವಾಜ್ಞೆ ಆಗಿದೆ. ಸೊ ಈಗ ಎಲ್ಲರೂ ಕೂಡ ಎಲ್ಲ ಖಾಲಿ ಪೋಸ್ಟ್ ಡಾಕ್ಟರ್ಸ್ ಸ್ಪೆಷಲಿಸ್ಟ್ ಎಲ್ಲ ಫಿಲಪ್ ಆಗ್ತದೆ. ಅದೇ ರೀತಿ ಬೇರೆ ಆ, ನಮ್ಮ ಟೆಕ್ನಿಷಿಯನ್ಸ್ನ ತಗೊಳ್ಳೋದಕ್ಕೂ ಕೂಡ ಎಫ್ ಡಿ ಹತ್ರ ನಾವು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಗೊಳ್ಳೋದಕ್ಕೆ ಅವ್ರು ಪರ್ಮಿಷನ್ ಕೊಡುವಂಥದ್ದಲ್ಲಿ ಇದ್ದಾರೆ.
ಟೆಕ್ನಿಷಿಯನ್ ಆಗಲಿ.
ಈಗ ನಾವೆಲ್ಲ ಮಾತಾಡಾಗಿದೆ. ಆ, ಅದು ಕೊಟ್ಟರೆ ಎಲ್ಲೆಲ್ಲಿ ಖಾಲಿ ಇದೆ ಟೆಕ್ನಿಷಿಯನ್ಸ್ ಅವರನ್ನು ಕೂಡ ತಗೊಳ್ತೀವಿ. ಆಮೇಲೆ ರೆಕ್ರೂಟ್ಮೆಂಟ್ ಕೂಡ ಮಾಡ್ತಾ ಇದ್ದೀವಿ. ಸುಮಾರು ಸಾವಿರದ ಮುನ್ನೂರು ಈ ಎ ಎನ್ ಎಮ್ಗಳು, ಎಚ್ ಐ ಒಗಳು, ಆಮೇಲೆ ಒಂದು ಎಂಟುನೂರ ಐವತ್ತು ಫಾರ್ಮಸಿಸ್ಟು. ಅದು ಆ ಪ್ರೊಸೆಸ್ ಮುಗ್ದೋಗಿದೆ. ಅದು ಫಾರ್ಮಸಿಸ್ಟು ಮತ್ತು ಲ್ಯಾಬ್ ಟೆಕ್ನಿಷಿಯನ್ ಎಂಟುನೂರ ಐವತ್ತು, ಅದರ ಐನೂರು ಚಿಲ್ಲರೆ ಈ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಸೇ- ಸೇರಿದೆ. ಅದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈ ಇಂಟರ್ನಲ್ ರಿಸರ್ವೇಷನಿಂದ ಸ್ವಲ್ಪ ನಾವು ಕಾಯ್ತಾ ಇದ್ದೀವಿ. ಅದು ಬರೋ ತಿಂಗಳು ಕ್ಲಿಯರ್ ಆಗಿದ ತಕ್ಷಣ ಅವ್ರನ್ನೂ ತಗೊಳ್ತೀವಿ. ಸೊ ಈ ಥರ ಎಲ್ಲ ಪ್ರೊಸೆಸ್ ಮಾಡ್ತಾ ಇದ್ದೀವಿ. ಖಂಡಿತ ನಮ್ಮ ಒಂದು ಅವಧಿಯಲ್ಲಿ ಇನ್ನೂ ಉನ್ನತ ಮಟ್ಟದ ಸೇವೆಗಳನ್ನು ಖಂಡಿತ ಆರೋಗ್ಯ ಇಲಾಖೆಯಲ್ಲಿ ನಾವು ಕೊಡ್ತಕ್ಕಂಥದ್ದಕ್ಕೆ ಮಾಡ್ತೀವಿ. ಆಯ್ತಾ? Thank you.